ಒಂಬತ್ತು ವರ್ಷದಿಂದ ವೇಷ ಹಾಕಿ ಫಂಡ್ ಕಲೆಕ್ಷನ್ ಮಾಡಿ ಇಲ್ಲಿವರೆಗೆ ಸಾಧಾರಣ ಒಂಬತ್ತು ವರ್ಷ ಅಂತ ಹೇಳಿದರೆ ಬರೀ ಹದಿನೆಂಟು ದಿನದಲ್ಲಿ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ರೂಪಾಯಿ ನೂರ ಮೂವತ್ತು ಮಕ್ಕಳಿಗೆ ನಾವು ನಮ್ಮ ತಂಡ ನೀಡಿರುತ್ತದೆ. ಅದೇ ರೀತಿ ಈ ಬಾರಿ ಕೂಡ ನಾನೊಂದು ಅವತಾರ ವೇಷವನ್ನು ಹಾಕಿದ್ದೀನಿ. ನಾನು ಒಬ್ಬ ಹಾಕುವುದಲ್ಲ, ನನ್ನ ಫ್ರೆಂಡ್ ಕೂಡ ಒಬ್ಬ ಇದ್ದಾನೆ ನನ್ನ ಜೊತೆ. ಅದು ಒಂದು ಲೇಡಿ. ಈ ಅವತಾರ ವೇಷ ಹಾಕಿದ್ದೇನೆ ಯಾಕಂತ ಹೇಳಿದರೆ ನಾನು ಈ ಸಲ ಒಂದು ಒಂದು ನಿರ್ಧಾರಕ್ಕೆ ಬಂದಿದ್ದೇನೆ. ಯಾಕಂತ ಹೇಳಿದರೆ ಪ್ರತಿ ವರ್ಷ ಈ ಸಣ್ಣ ಸಣ್ಣ ಮಕ್ಕಳು ನಮ್ಮ ವೇಷವನ್ನು ನೋಡಿರುವುದಿಲ್ಲ. ಅವರು ನಮ್ಮನ್ನು ಕರೆದು ಕೇಳ್ತಾ ಇದ್ರು, ರವಿ ಮಾಮ ನೀವು ನಮ್ಮ ಸ್ಕೂಲ್ಗೆ ಬನ್ನಿ ಅಂತ ಹೇಳ್ತಾ ಇದ್ರು. ಅದಕ್ಕೋಸ್ಕರ ನಾನು ಬೇರೆ ಭಯಾನಕ ವೇಷ ಹಾಕಿದರೆ ಮಕ್ಕಳೆಲ್ಲ ಹೆದರ್ಕೊಳ್ತಾರಂತ ತಿಳ್ಕೊಂಡು ಅವತಾರ ವೇಷ ಹಾಕಿದ್ದೇನೆ. ಯಾಕಂತ ಹೇಳಿದರೆ ಇದು ಅವತಾರ ವೇಷ ಅನಿಮೇಷನ್ ವೇಷ, ಎಲ್ಲ ಮಕ್ಕಳು ಇಷ್ಟಪಡುವಂಥದ್ದೇ ವೇಷ. ಅದಕ್ಕೋಸ್ಕರ ಈ ಶಾಲೆ ಮಕ್ಕಳ ಖುಷಿ ನಿಜವಾಗ್ಲೂ ಆ ಮಕ್ಕಳು ನನ್ನನ್ನು ಕರೆದು ರವಿಮಾಮ ನೀವು ನಮ್ಮ ಸ್ಕೂಲಿಗೆ ಬನ್ನಿ ಹೇಳುವಾಗ ನಾನು ಯೋಚನೆ ಮಾಡಿದೆ, ಇಷ್ಟು ವರ್ಷ ನಾವು ಎಲ್ಲ ಕಡೆ ಸುತ್ತಾಡ್ತಿದ್ವಿ, ಈ ಬಾರಿ ಮೊದಲು ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಥಮ ದಿನವೇ ಶಾಲೆಗೆ ವಿಸಿಟ್ ಕೊಡುವ ಅಂತ ಪ್ರಿನ್ಸಿಪಾಲ್ ಹತ್ರ ಹೋಗಿ ಕೇಳಿದಾಗ ಎಲ್ಲ ಶಾಲೆಯವರು, ಹೆಚ್ಚಿನ ಶಾಲೆಯವರು ಆಯಿತು ಬನ್ನಿ, ನಮ್ಮ ಖುಷಿಯಾಗಿದೆ, ಮಕ್ಕಳ ಖುಷಿನೇ ನಮ್ಮ ಖುಷಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಶಾಲೆಗೆ ಹೋಗ್ತೇನೆ. ಅದಕ್ಕೋಸ್ಕರ ನಾನು ಅವತಾರ ವೇಷ ನಾನು ಮತ್ತು ನನ್ನ ಫ್ರೆಂಡ್ ಆಶಿಕ್ ಇಬ್ಬರು ಹಾಕಿ ಹಾಕಿದ್ದೇವೆ ಹಾಕಿದ್ದೇವೆ. ಆನಂತರ ನಾವು ಕಲೆಕ್ಷನ್ ಮಾಡಿದ ಹಣ ಒಂದು ಮೂರು ಮಕ್ಕಳಿಗೆ ಕೊಡಬೇಕಂತ ಡಿಸೈಡ್ ಮಾಡಿದ್ದೇವೆ.